ಹ್ಮ್ ಹ್ಮ್
ಹಲೋ ಫ್ರೆಂಡ್ಸ್, ಹಾಯ್, ನಮಸ್ಕಾರ, ಅಸ್ಸಲಾಮ್ ಅಲೈಕುಮ್. ಫ್ರೆಂಡ್ಸ್, ಇವತ್ತು ಸ್ವಲ್ಪ ಸ್ಪೆಷಲ್ ಆಗಿದೆ ವಿಡಿಯೋ. ಯಾಕಂದರೆ ಇವತ್ತು ನಾನು ಜವಾರಿ ರೊಟ್ಟಿ ಸಿಕ್ ಕಲಿತಾ ಇದ್ದೀನಿ, ಸಿಗ್ತಾ ಇದ್ದೀನಿ
ಜೋಳದ ರೊಟ್ಟಿ ಕಲಿ.
ಜೋಳದ ರೊಟ್ಟಿನಿ. ಫ್ರೆಂಡ್ಸ್, ನಾನು ಫಸ್ಟ್ ಟೈಮು ಜೋಳದ ರೊಟ್ಟಿ ಮಾಡೋದು ಕಲಿತಾ ಇದ್ದೀನಿ. ನಮ್ಮ ಸಿಸ್ಟರ್ ಒಬ್ಬರು ಇದ್ದಾರೆ ಫ್ರೆಂಡ್ಸ್ ನಮ್ಮ ಮನೆ ಹತ್ರ, ಅವ್ರು ಕಲ್ಸೋಕ್ಕೋಸ್ಕರ ಅಂತ ಹೇಳಿಬಿಟ್ಟು ಬಂದಿದ್ದಾರೆ. ಯಾವ ರೀತಿ ಮಾಡ್ಬೇಕಂತ ಹೇಳಿಬಿಟ್ಟು ಬನ್ನಿ ಫ್ರೆಂಡ್ಸ್, ತೋರಿಸ್ತೀನಿ. ಫಸ್ಟ್ ಆಫ್ ಆಲ್ ಪಾತ್ರೆಯಲ್ಲಿ ನೀರು ಬಿಸಿ ಮಾಡ್ಕೋಬೇಕಂತೆ. ಇದು ಫ್ರೆಂಡ್ಸ್, ಇವಾಗ ನೀರು ಬಿಸಿ ಆಗ್ತಾ ಇದೆ. ಇವಾಗ ಇದು ನೀರು ಬಿಸಿ ಆಗೋವರೆಗೆ ಇಲ್ಲಿ ಹಿಟ್ಟು ಸಾನ್ಕಂತೀವಿ. ಬನ್ನಿ, ಜಲ್ದಿ ಹಿಡಿತೀವಿ.
ಜಲ್ದಿ ಹಿಡಿ. ಹ್ಮ್
ಓಕೆ, ಬನ್ನಿ. ನೋಡಿ ಫ್ರೆಂಡ್ಸ್, ಮೊನ್ನೆ ಇದು ಜೋಳ ಹಿಟ್ಟು ಹಾಕಿಸ್ಕೊಂಡು ಬಂದಿದ್ದೆ ನೋಡ್ರಿ, ಇಷ್ಟಿದೆ. ಫಸ್ಟ್ ಹಿಟ್ಟು ಸಾನ್ಕೋಬೇಕಂತೆ. ನಾನು ಇದು क्या बोलते गेहूं का आटा होता है जैसा करते संगीत
ಹ್ಮ್
ಫಸ್ಟ್ ಟೈಮ್ ಮಾಡ್ತಾ ಇದ್ದೀನಿ, ಫಸ್ಟ್ ಎಕ್ಸ್ಪೀರಿಯನ್ಸ್ ಹೇಗಿದೆ ಅಂತ ನೋಡಿ. ನೆಕ್ಸ್ಟ್ ನಾನೇ ಮಾಡ್ಕೋಬೇಕು ಕಲ್ಕೊಂಡಿಂದ. ಅವ್ರು ಹೆಂಗೆ ಹೆಂಗೆ ಹೇಳ್ಕೊಡ್ತಾ ಇದ್ದಾರೆ ಹಂಗೆ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ಇಲ್ಲಿ ಹಾಕಂತ ಇದ್ದೀನಿ ನೋಡ್ರಿ. ಇದು ಬಂಡಿ ಎಲ್ಲ ತೊಳೆದಿದ್ದೀನಿ. ತೊಳೆದಿದ ನಂತರ ಇದು ಹಿಟ್ಟು ಹಾಕಂತ ಇದ್ದೀನಿ ನೋಡ್ರಿ. ಇಲ್ಲಿ ನೀರಿನ ಚೆನ್ನಾಗಿ ಬಿಸಿಯಾಗಿದೆ. ಗ್ಯಾಸ್ ಆಫ್ ಮಾಡ್ತಾ ಇದ್ದೀನಿ. ಮಾಡಿದೆ. ಬಹುತ್ ಗರಂ ಏನ ಡಲ್ಲ ನೋಡ್ರಿ, ಈ ಥರ ಮಾಡ್ಕೊಂಡಿದ್ದಾರೆ. ಓಕೆ, ತಿಮ್ಮೇಶ್ ಬಿಲ್ ಅನ್ನೋದು ಹೋಗ ಹಾಂ, ಫುಲ್ ಬಿಸಿ ಇದೆ.
ಹ್ಮ್
ಗರಂ ಗರಂ ಇಷ್ಟಲ್ಲ ನೋಡ್ರಿ, ಈ ಥರ ಬಿಸಿ ಇದ್ದಾಗೆ ಹಾಕೋಬೇಕಂತೆ.
ಹ್ಮ್
ಅಲ್ಲ, ಇತ್ತ ಗರಂ ಅಷ್ಟೇ ಡರ್ ಲಗ್ತಾ ಹೋಗ.
ಚಮಚ.
उनको इनका आवाज़ मत करो, वो जो आवाज़ करो जब से खास करके वीडियो बनाने टाइम कुछ ना कुछ आवाज़ करते इन लोग। ನೋಡ್ರಿ, ಈ ಥರ ಮಾಡ್ಕೋಬೇಕಂತೆ.
वो गरम गरम आटा पूरा बनाने तक ठंडा होता कि कि गरम में बनाना क्या रोटी?
नहीं होता, नहीं रोटी गर्म नहीं होता, ठंडी होती।
हम्म,
ये अब ठंडे पानी डाल लेना इसे,
अच्छा,
पानी डाल ले फैजान उसमें, वो फिर निकलते।
ये क्या ऐसा?
ऐसा ऐसा डाले तो वो आटा सब भी अच्छे से गर्म पानी ले लेता, इसलिए ऐसा करते।
हाँ,
हम्म पानी डाल दे ठंडा।
ठंडा पानी।
ಹ್ಮ್
ಇವಾಗ ನೋಡ್ರಿ ಫ್ರೆಂಡ್ಸ್, ಫಸ್ಟ್ ಬಿಸಿನೀರಿಂದ ಹಾಕ್ಬಿಟ್ಟು ಈ ಥರ ಕಲಿಸ್ಕೊಂಡಿದ್ದಾರೆ. ಇವಾಗ ತಣ್ಣೀರು ಈ ಥರ ಹಾಕ್ಕೋಬೇಕಂತೆ.
ಈ ಥರ ಹಿಟ್ಟನ್ನ ನಾದ್ಕೋಬೇಕು.
ಹ್ಞೂ, ಮತ್ತು ताकत डालना इसमें नहीं।
ऐसा क्या नहीं।
तुम ಕನ್ನಡ में बोलो, ಕೈ करना ಹೇಗೆ ಇವ್ರು ಕನ್ನಡನೂ ಬರುತ್ತೆ. इसका एक हम्म हाँ हाँ हाँ
बाजरे की और एक ये रहते ना, उसे तो ठंडा पानी से नहीं होता वो।
हम्म ये पूरा ऐसा गर्म पानी और ठंडा पानी में से भी बना ले सकते हैं।
ಹ್ಮ್
ಹ್ಞೂ ನೋಡ್ರಿ ಫ್ರೆಂಡ್ಸ್, ಎಷ್ಟು ಶಕ್ತಿ ಹಾಕ್ಬಿಟ್ಟು ಈ ಥರ ಮಾಡಬೇಕು ಅಂತೆ. ಅಂದರೆ ಈ ಥರ ಎಷ್ಟು ಡೇ ಎಷ್ಟು ಚೆನ್ನಾಗಿ ಮಾಡ್ತೀವಿ ಅಷ್ಟು ಚೆನ್ನಾಗಿ ರೊಟ್ಟಿ ಬರುತ್ತಾ ಹೆಂಗ? ಹ್ಞೂ ಹೆಂಗೆ?
ಹ್ಮ್ ಹೌದು, ಈ ಥರ ಬೇಸ್ ನಾದ್ಕೊಂಡ್ರೆ ರೊಟ್ಟಿ ಚೆನ್ನಾಗಿ ಬರ್ತವೆ.
ಹ್ಞೂ ಹ್ಞೂ
ಇಲ್ಲಾಂದ್ರೆ ಆ, ರೊಟ್ಟಿ ನಡಕ್ ಹರಿದೋಗುತ್ತಾ, ಆ ಕಡೆ ಈ ಕಡೆ ಒಂದು ಸ್ವಲ್ಪ ಬೇಸಾಗಲ್ಲ.
ಹ್ಞೂ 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 ನೋಡ್ರಿ ಟ್ರಿಕ್ ಟಿಪ್ಸ್
ಹ್ಮ್ ಆಯ್ತು.
ಆಯಿತಾ? ನೋಡ್ರಿ ಹಿಟ್ಟು ರೆಡಿ ಆಯಿತು. ಓಕೆ, ಫಸ್ಟ್ ಆಫ್ ಆಲ್ ನಾವು ಇದು ಲತುಣ್ಗಿ ರೆಡಿ ಮಾಡ್ಕೊತ ಇದೀವಿ ನೋಡ್ರಿ. ಲತುಣ್ಗಿ ಹಾಂ, ಈ ಕವರಿಂದ ಮತ್ತು ಇದು ಲತುಣ್ಗಿಯಿಂದ ಕ ಫಸ್ಟ್ ಇದು ರೆಡಿ ಮಾಡ್ಕೊತೀವಿ.
ಇದು ಕವರ್ ಕತ್ರಿ ಇದು
ಓಕೆ,
कैसा करना है चाकू से?
कैसे काटना बोलो? ये तक काटना नहीं हम्म ऐसा पकड़ो, उधर पकड़ो।
हम्म ये तक
हम्म
कतरी नहीं है।
कतरी कहाँ रखेगी अब?
हम्म हम्म
समझे? ಫಸ್ಟ್ ಈ ಕವರ್ ಈ ಥರ ಕಟ್ ಮಾಡ್ಕೋಬೇಕು. ಕೈಂಚಿ ಇಲ್ಲ ನಮ್ಮ ಮನೆಯಲ್ಲಿ, ಎಲ್ಲಿ ಇಟ್ಬಿಟ್ಟಾರೇನೋ. ಟೈಮ್ ಟೈಮ್ಗೆ ಕ ಸಿಗಲ್ಲ. ನಾವು ಫ್ರೀ ಇದ್ದಾಗ ಎಲ್ಲ ಸಿಗ್ತಾವೆ, ಬೇಕಾದಾಗ ಸಿಗಲ್ಲ ಅಷ್ಟೇ.
छोड़ो।
ನಮ್ಮ ಅಪ್ಪು ನೋಡ್ರಿ ಎಲ್ಲಿ ಕುಂತಾನ.
हम्म
ರುಕೋ ರುಕೋ, ಹಾಂ ಯಾಕೋ ತವ ರಕೋ. ತವಾ ಇವ್ರು ಮನೆದೇ ತೊಗೊಂಡು ಬಂದಿದ್ದಾರೆ, ನಾನು ಹೊಸದು ತೊಗೋಬೇಕು ನೋಡ್ರಿ. ನಮ್ಮ ಅನ್ವಿತಾ ತೊಗೊಂಡು ಬಂದಿದ್ದಾಳೆ.
Hi friends.
Hi. ನೋಡಿ ಫ್ರೆಂಡ್ಸ್, ಈ ಥರ ಕವರ್ ಹರ್ಕೊಂಡ್ಬಿಟ್ಟು ಕಟ್ ಮಾಡಿಬಿಟ್ಟು ಈ ಥರ ಇಟ್ಬಿಟ್ಟು ನೋಡಿ, ಎಕ್ದಮ್ ಟೈಟ್ है ना
हम्म
ಇದ್ರ ಥರ
लेकर प्यास लेकर
ನೋಡ್ರಿ ಫ್ರೆಂಡ್ಸ್, ಈ ಥರ ರೆಡಿ ಮಾಡ್ಕೊಂಡಿದ್ದೀವಿ. ಎರಡು ಕಡೆ ಎರಡು ರಬ್ಬರ್ ಹಾಕಿದ್ದೀವಿ. ಪ್ಯಾಚ್ ಹಚ್ಚಿದರೆ ಚೆನ್ನಾಗಿರುತ್ತೆ, ಚೆನ್ನಾಗಿ ಟೈಟ್ ಬರುತ್ತಂತೆ. ಬಟ್ ಅರ್ಜೆಂಟಿಗೋಸ್ಕರ ಇದು ಹಾಕಿದ್ವಿ ನೋಡ್ರಿ. ಓಕೆ, ಇವಾಗ ರೊಟ್ಟಿ ರೆಡಿ ಮಾಡ್ಕೊತೀವಿ. ಹಿಟ್ಟಾದರೂ ರೆ ಹಿಟ್ಟು ಈ ಥರ ನಾದ್ಬಿಟ್ಟು ರೆಡಿ ಮಾಡ್ಕೊಂಡಿದ್ದೀವಲ್ಲ. ರೊಟ್ಟಿ ಒಂದು ರೊಟ್ಟಿ ಅವ್ರು ತೋರಿಸ್ತಾರೆ, ನೆಕ್ಸ್ಟ್ ನಾನು ಮಾಡ್ಕೊತೀನಿ. ಓಕೆ ನೋಡ್ರಿ, ತವಾ ಇಟ್ಟಿದ್ದೀವಿ, ತವಾ ಬಿಸಿ ಆಗ್ತಾ ಇದೆ. ಇದು ತವಾ ನಮ್ದಲ್ಲ, ನಮ್ಮ ಸಿಸ್ಟರ್ ಅವ್ರದ್ದು ನೋಡ್ರಿ. ನಮ್ಮ ತವಾ ಸರಿಗಿಲ್ಲ ಅಂತ ಹೇಳ್ಬಿಟ್ಟು ಇದು ತೊಗೊಂಡು ಬಂದಿದ್ದೀವಿ. ಓಕೆ, ಫಸ್ಟ್ ಒಂದು ರೊಟ್ಟಿ ಇವ್ರು ತೋರಿಸ್ತಾರೆ ಮಾಡಿಬಿಟ್ಟು. ಈ ಥರ ರೌಂಡ್ ಪೇಡ ಪೇಡ ಥರ ಮಾಡ್ಕೊಂಡ್ಬಿಟ್ಟು ಈ ಥರ ಸ್ವಲ್ಪ ಅಗಲ ಮಾಡ್ಕೋಬೇಕಂತೆ. ಮತ್ತು ನೆಕ್ಸ್ಟ್ ಕಾಲ ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಬರ್ತಾಯಿದೆ ನೀಟಾಗಿ. ಸೇಮ್ ಚಪಾತಿ ಥರನೇ ಮಾಡೋದು.
ले लो बाबा किलो दे।
ಕಾಲ್ ಬರ್ತಾ ಇದೆ ಪದೇ ಪದೇ.
बनाने वाले ऐसा बनाते दीदी, एक एक जने दूसरे टाइप बनाते, वो एक एक हाथ से बनाते।
हाँ एक हाथ से
हाँ बोले तो वो ऐसा बनाते, ऐसा मैं ऐसा बनाती। <laughs> हाँ सब जने बोलते ऐसा मुझे नहीं आता बोलते उन्होंने, उनको नहीं आता बोलते।
नहीं लो, ये अच्छा है। हाँ अच्छा, एक ही जने एक स्टाइल है क्या इसमें?
हम्म एक एक जने एक एक स्टाइल।
ನೋಡ್ರಿ, ಇದು ರೊಟ್ಟಿ ಮಾಡೋದ್ರಲ್ಲಿನೂ ಬೇರೆ ಬೇರೆ ಟ್ರಿಕ್ ಇದಾವಂತಪ್ಪ.
हाँ
ಆಯಿತು, ರೆಡಿ ಆಯಿತು ರೊಟ್ಟಿ. ಇಲ್ಲಿ ತವಾನು ಬಿಸಿ ಆಯಿತು.
ये कैसे ऐसा नहीं करना दीदी, ऐसा रहना।
ಫಾಸ್ಟನಾ?
हम्म फास्ट रहना।
ಹ್ಞೂ
नहीं तो रोटी नहीं होती।
ಅಚ್ಚಲೋ ನೋಡ್ರಿ. ಹ್ಞೂ ಓಹೋ, ಫಸ್ಟ್ ರೊಟ್ಟಿ ರೆಡಿ ಆಯಿತು. ನೀರು ಹಚ್ಬೇಕಾ? ಇಲ್ಲಿ ತಣ್ಣೀರು ಇಟ್ಕೊಂಡಿರ್ಬೇಕಂತೆ ನೋಡ್ರಿ. ರಾ ತಣ್ಣೀರು ಹಚ್ಚಬೇಕು. नीचे नहीं चिटकता क्या वो?
नहीं चिटकता।
तेल भी नहीं पा कुछ भी नहीं ना?
हम्म, क्या भी नहीं होता।
ನೋಡ್ರಿ, ಎಣ್ಣೆ ಹಚ್ಚಿಲ್ಲ ಅಂದ್ರೇನು ಕೆಳಗಡೆ ಏನು ಅಂಟ್ಕೊಳಂಗಿಲ್ಲ ಅಂತೆ. ಯಾವಾಗಿನವರೆಗೆ ಇನ್ನೊಂದು ರೊಟ್ಟಿ ರೆಡಿ ಮಾಡ್ಕೊತಿದ್ದೀರಾ?
ಹ್ಮ್
ಓಕೆ.
ಸುಮ್ಮನೆ ಗ್ಯಾಸ್ ವೇಸ್ಟ್ ಆಗುತ್ತೆ, ಅದು ಎಲ್ಲ ವೇಸ್ಟ್ ಗ್ಯಾಸ್. ಯಾಕಂದ್ರೆ ಒಂದು ಹ್ಮ್
ಹಾಂ, ಸ್ಲೋ ಮಾಡಿದರೆ ಹ್ಞೂ ಫಾಸ್ಟ್ ಫಾಸ್ಟ್ ಮಾಡ್ಕೋಬೇಕು ಹಾಗಿದ್ರೆ. ಅಂದರೆ ಒಲೆ ಮೇಲೆ ಸರಿಗಿರುತ್ತಲ್ಲ ಇಂಥದ್ದೆಲ್ಲ ಮಾಡ್ಕೊಳಕ ಒಲೆ.
ಹ್ಮ್ ಒಲೆ ಮೇಲೆ ಅಂದ್ರೆ ಗ್ಯಾಸ್ ವೇಸ್ಟ್ ಆಗಲ್ಲ. ಇದು ಗ್ಯಾಸ್ ವೇಸ್ಟ್ ಆಗುತ್ತೆ ಜಾಸ್ತಿ.
ಹ್ಞೂ
ನಾವು ಮಾಡೋಷ್ಟಿಗೆ ಗ್ಯಾಸ್ ಹತ್ತಿರ್ತಲ್ಲ.
ಅಂದರೆ ಎಷ್ಟು ಫಾಸ್ಟ್ ಮಾಡ್ಕೊಂಡ್ರೆ ಅಷ್ಟು ನಮಗೆ ಗ್ಯಾಸ್ ಉಳಿತಾಯ ಆಗುತ್ತಾ.
ಹ್ಮ್ फिर आओ दीदी वो।
ಏ ಚಮ್ಮಚ್ ಲೆಕ್ಕೆ
हम्म ऐसा ऐसा फिर दो, ऐसा पकड़ के ऐसा।
ಹಾಂ, ನಿಮ್ಮ ಚಮ್ಮಚ್ಲೆ ತುಂಬ रुको.
हम्म
ये डाली में ऐसा ऐसा पलटा के डाली हूँ मैं.
ऐसा हाँ डालो।
अब ये क्या बोलने का कैसा, मतलब पूरा इधर भी उधर कैसा हो रहा ना, बोलो.
नहीं नहीं, अलग अलग होता है, ठीक है।
ಹ್ಞೂ ವೈಟ್ ಕಲರ್ ಆ ಜಾನಾ ನೀ.
हम्म
ನೋಡಿ ಫ್ರೆಂಡ್ಸ್, ಘಮ ಘಮ ಸ್ಮೆಲ್ ಬರ್ತಾ ಇದೆ ನಮ್ಮ ರೊಟ್ಟಿ. ಇನ್ನೂ ಪಲ್ಯ ಮಾಡಿಲ್ಲ, ಪಲ್ಯ ಮಾಡಬೇಕು. ಫಸ್ಟ್ ರೊಟ್ಟಿ ಕಲ್ಕೊಂತ ಇದ್ದೀನಿ.
हाँ हो, देखो यहाँ है, कच्चे रहते ना, ऐसा ऐसा दबा ले अच्छा ना।
ಹ್ಞೂ ಅಚ್ಚಾ.
हाँ,
ಹ್ಞೂ
कड़क जरा कड़क रहना बोले तो अच्छे से ये करना उसे, नहीं नरम होना बोले तो जल्दी जल्दी निकाल लेना।
ಹ್ಞೂ ಅಚ್ಚಾ ಅಚ್ಚಾ. ನೋಡ್ರಿ, ನಮ್ಗೆ ಕಡಕ್ ಬೇಕಾದ್ರೆ ಜಾಸ್ತಿ ಹೊತ್ತು ಬಿಡಬೇಕಂತೆ. ಹಾಂ, ಇವಾಗ ತೆಗಿಯೋಣ.
ಹ್ಮ್
ಆಯಿತು, ರೊಟ್ಟಿ ರೆಡಿ ಆಯಿತು. ಇವಾಗ ನಾನು ಮಾಡ್ತೀನಿ. ಫಸ್ಟ್ ಇವರೊಂದು ಇನ್ನೊಂದು ಮಾಡ್ಕೊಂಡಿದ್ದಾರೆ.
ಹ್ಮ್
ಓಕೆ, ಈ ಥರ ಹಾಕಿಬಿಟ್ಟು ಎಣ್ಣೆ ಬದಲು ನೀರು ಹಾಕೋಬೇಕಂತೆ.
ಅದು ಚಪಾತಿ ಎಣ್ಣೆ ಹಾಕೊಳೋದು, ಇದು ರೊಟ್ಟಿ, ಜೋಳದ ರೊಟ್ಟಿ ಇದು.
ಓಕೆ ಓಕೆಪ್ಪ.
हम्म दीदी बना।
हाँ, ये तुम देख लेते.
हम्म
अभी मैं बना ना, फिर वीडियो पकड़ना तुम्हें.
हम्म पकड़ती हूँ।
वो जलता क्या फिर?
क्या नहीं, मैं वीडियो पकड़े को फिर आ सकती हूँ।
ಕೇಕ್. ಇವಾಗ ನಾನು ಮಾಡ್ತೀನಿ ನೋಡ್ರಿ.
ಬಡಿ ಅಕ್ಕ ಬಡಿತಾ ಇದ್ದಾಳೆ ಇವಾಗ. ಐ ಬಡಿ.
ಬಡಿತಾ ಇಲ್ಲ, ಫಸ್ಟ್ ಇದು ಮಾಡ್ಕೊಂತೀನಿ.
ಹ್ಮ್ ऐसा फिर आते रहे। ले अभी ऊपर खेलना देखो।
आ रहा दीदी, अच्छा आ रहा दीदी।
ನಾನು ಮಾಡ್ತಾ ಇದ್ದೀನಿ, ನನ್ಕಿನ್ನ ಇವ್ರಿಗೆ ಖುಷಿ ಆಗ್ತಾ ಇದೆ.
दीदी बस डाल दो।
ಬಸ್ ಅಬ್ಬೋ ನಿಕ.
नहीं ऐसा नहीं दीदी, तुम्हें ऐसा नहीं आता बोले तो ऐसा लेना, ऐसा ऐसा डालना हाथ, एक हाथ ऐसा डालो, ऐसा एक हाथ पकड़ के ऐसा डाल लो, ऐसा डालना, डालो एक हाथ ऐसा लेना।
ಹ್ಞೂ ಹ್ಞೂ ಹಾಂ ಹ್ಞೂ ಹ್ಞೂ
चल रही। हाँ हाँ अब ले ले जल्दी डालो डालो।
ನಿಮ್ಮ अಯ್ಯೋ बचाओ या अल्लाह, कैसा हो पूरा निकालना क्या?
निकालो निकालो, कैसा बनाए देखो, इतना देखो कहाँ पकड़ रहे।
जा रहे बाबा टूट गया वहाँ। इतना लेना
हम्म ये कम।
नरम नरम है ये।
हम्म आटा बहुत नरम रहता वो।
हम्म इतना बस ना।
हम्म बस।
ನೋಡಿ ಫ್ರೆಂಡ್ಸ್, ಒಂಥರ ಆಗ್ತಾ ಇದೆ, ಕಲಿಯಾಕತ್ತೀನಿ. ऐसे डाले ना।
हम्म
हम्म अब तुम्हें जैसा करे ना भाई ऐसा ना।
हम्म वैसा
हाँ ಎಲ್ಲ ನೆನ್ಪಿಟ್ಕೊಂಡಿನಿ ಸ್ವಲ್ಪ. बस ना इतना।
बस।
ओके ओके अब बेलू।
हम्म हल्का से लेना हाथ में, हाँ जोर से बोले तो।
हम्म बिस्मिल्लाह।
<laughs>
तुम्हारा अम्मी रेडी कर रही।
हाँ, रोटी कर रही।
मुंह देखो उनका।
ऊपर आटा लगा सकते हैं?
नहीं लगाना, जरा जरा ले लो, तुम्हारा हाथ चिपक रहा बोले तो।
नहीं लगाना। हम्म चिपक रहा है।
उस पर आटा लिए तो पीला पीला हो छोड़ता हो सभी रोटी
अयो, ये टूट रहा ना।
होता ले वो क्या भी नहीं होता।
हाँ, चिपक रहा हो।
हम्म
ये यो
सीखने में वैसा होता दीदी, एक ही बार में नहीं आता।
यहाँ पकड़े, यहाँ पकड़ो रोटी। ये ये दिखना, मैंने ये दिखना, मेरा मुंह नहीं दिखे तुम्हें।
पकड़ रहे लो। हाँ हाँ
तुम्हें ये बताया क्या? नहीं बताया।
ये भी बताए।
ये तो छुआ हो, टूट जा रहा हो।
हाँ डाल दो डाल दो।
डालो।
हाँ ए हाँ डालो, ऐसा ऐसा।
हाँ कैसा है?
ये नीचे रखो दीदी,
ये नीचे टूट जा रहा है ये।
वैसा होता फिर वो तुम्हें नीचे रखो।
कैसा
अब बनाओ वो उससे वो वापस ले लो।
ऐसा ले लो।
ರೊಟ್ಟಿ ಮಾಡಿದ್ಲು, ಮಾಡಿ ಮುರಿದು ಮತ್ತೆ ಮತ್ತೆ ಅದೇ ಹಿಟ್ಟು ತಗೊಳಕಂತ ನೋಡ್ರಿ. ಕಲಿಬೇಕಂದ್ರೆ ಹಂಗೆಲ್ಲ ಆಗುತ್ತ, ಒಂದ್ಸಲ ಅಲ್ಲ ಮಾಡೋಷ್ಟಿಗೆ ಹಂಗಾಗುತ್ತೆ.
ये ऐसा ऐसा करे ना, ಹಿಂಗೆ ಹಿಂಗೆ ಮಾಡ್ಕೊಂಡಿದ್ರು ಅವರು.
ಹ್ಞೂ
ಹಾಂ अभी रौंडा बस ना इतना।
हम्म बस
हम्म
अब बात है देखो कहीं बोले तो वो आटा बहुत कड़क है अभी।
आता। बिस्मिल्लाह। और एक बार बोल दी मैं।
ಸ್ಲೋ ಮಾಡ್ತೀನಿ, ರೌಂಡ್ ಮಾಡೋಣ ನೋಡೋಣ.
ये आड़ा आ रहा नहीं दिख रहा।
ಹಾಂ ನೋಡ್ರಿ ಫ್ರೆಂಡ್ಸ್ ಹೆಂಗೆ ಮಾಡ್ತಾಯಿದ್ದೀನಿ. ಸೇಮ್ ಚಪಾತಿ ಥರ, ಬಟ್ ಅಂದರೆ ಇದು ಭಾಳ ನಾಜೂಕೈತ್ರಿ. ಅಯ್ಯಪ್ಪ.
ಬರೀ ನಡಕ್ ತೀಡ್ಬಾರ್ದು, ಆ ಕಡೆ ಈ ಕಡೆ ತೀಡ್ಬೇಕು.
ಹ್ಞೂ ಸೈಡ್ ಸೈಡಿಗೆ.
ಹ್ಮ್
ಓಹೋ, ಇತ್ತ ಬಡ ಹುವಾ ಇತ್ತ ಬಡ ತೋ ಬನಾತಿ ಕಿ नहीं.
ಹ್ಮ್ ನೋಡಿ ಫ್ರೆಂಡ್ಸ್, ನಮ್ಮಕ್ಕ ಮಾಡಿದ್ಲು ಅಂತೂ ಇಂತೂ ರೊಟ್ಟಿ ಹೇಗಿದೆ.
ನೋಡಿ ಕಮೆಂಟ್ ಹಾಕಿ ಚೆನ್ನಾಗಿ ಮಾಡಿದ್ದೇನಂತ.
हाँ बस बस दीदी डाल दो।
ಸಾಕಾ?
हाँ
ಇವಾಗ ತೆಗಿಯೋಕ್ಕೋಸ್ಕರನೇ ಭಾಳ ಮುಷ್ಕಿಲ್ ಇವಾಗ.
ऐसा हाथ डालो।
ಹಿಂಗೆ ಹ್ಞೂ
हम्म हाथ डालो तुम्हें। हम्म हाथ डालो डालो डालो।
ಅಯ್ಯಮ್ಮ डालो उल्टा डाल, ऐसे डालना ना।
हाँ ऐसा डालो। हाँ
ये अल्लाह, ये क्या ऐसा आ गया
हाँ रंधे छोड़ो, ऐसा करना। पानी लगाओ, हाथ जल्द देखो होशियार से।
ऐसा?
हाँ ज़्यादा पानी नहीं डालना, उतना डाले तो जल्दी नहीं पकता वो।
हाँ पा जल रहा ना,
छोड़ो,
ये कपड़ा लेना पड़ेगा।
तुम्हें कपड़ा ले सकते हैं,
हाँ
मुझे आदत है।
ಹಾಂ ಬಟ್ಟೆ ತೊಗೋಬೇಕು ಫ್ರೆಂಡ್ಸ್, ನನಗೆ ಬರಲ್ಲಪ್ಪ ಇದು.
ठहरो ठहरो, पकने दो तुम्हें, आटा ले लो अभी,
ಹ್ಞೂ ಇದು ಆಗಸ್ಟಿಗೆ ಮತ್ತೆ ಹಿಟ್ಟು ತಗೋಬೇಕಂತೆ.
जरा सूखा आटा डाल लो।
ಹ್ಞೂ
फिर आते क्या?
ಹ್ಞೂ ಪಕಡು.
हम्म आया वा। <laughs>
ಚಪಾತಿಗಿಂತ ಇದು ಮುಷ್ಕಿಲ್ ಐತೆ ನೋಡ್ರಿ. ಹ್ಞೂ
तुम्हें आटा लिए ना ऊपर, उसलिए वैसा आया।
ಹ್ಞೂ
देखो काला काला नहीं, ये येलो येलो कलर
ಅಚ್ಚಾ, ಕಾಲ ಕಾಲ. ಹ್ಞೂ हाँ हाँ अच्छा
देखो, मेरा नहीं आया।
हम्म ठीक है, वो पकड़ो। हाँ ये रेडी कर लेती हूँ फर्स्ट। हाँ ನೋಡಿ ಫ್ರೆಂಡ್ಸ್, ಫಸ್ಟ್ ರೊಟ್ಟಿ. अब उल्टा डालूँ क्या?
हम्म डालो।
ये ऐसा है ना?
हम्म वैसा रहता हो, ऐसा जरा दबा लेना, दबा ले के बाद में ऐसा फिर आग डालो, फिर आओ।
हाँ
हम्म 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 बस निकालो।
ऐसा बस हो गया, ರೆಡಿ ಹುವಾ.
हम्म
ರೆಡಿ ಆಯ್ತು ಅಂತ ನೋಡ್ರಿ. ನೋಡ್ರಿ ಫ್ರೆಂಡ್ಸ್, मुझे दिखाओ थोड़ा पीछे लेके जाओ, एकदम मुख है। ನೋಡಿ ಫ್ರೆಂಡ್ಸ್, ಆಗಿದೆ ರೊಟ್ಟಿ. ಫಸ್ಟ್ ಮಾಡಿದ ರೊಟ್ಟಿ
अच्छा अच्छा आया
ಚೆನ್ನಾಗಿದೆನಾ? ಹೇಗೆ ಬಂದಿದೆ? ಓ ಮಾರ್ನೆ ಗೊತ್ತೈತೆ ಈಗ ರೊಟ್ಟಿ ಮಾರನೆ ವಾಲ.
बस। हम्म
ಇವಾಗ ನೋಡ್ರಿ, ರೊಟ್ಟಿ ಅದು ತಟ್ತಾರಲ್ಲ, ಆ ರೊಟ್ಟಿ ಮಾಡ್ತಾರಂತೆ ಇವರು.
रोटी जले या।
ಹಾಂ ಇಲ್ಲ ಇಲ್ಲ.
ಸೌಂಡ್ ಅಲ್ಲ ನೋಡ್ರಿ, ಈ ಥರ ಫುಲ್ ಸೌಂಡ್ ಬರುತ್ತಂತೆ.
ज्यादा साउंड आता है इससे। हम्म, मेरे निकाल।
ಆ ಥರ ಮಾಡ್ಕೊಳೋದೇ ಬೇಸಪ್ಪ, ಇಲ್ಲಾಂದರೆ ಎಲ್ಲರಿಗೂ ಡಿಸ್ಟರ್ಬೆನ್ಸ್ ಫುಲ್.
हम्म। हाँ
ಇಲ್ಲಿ ರೊಟ್ಟಿ ಇದು ಮಾಡ್ಕೊತ ಇದ್ದೀನಿ. ಬಸ್ ಮಸ್ತ ಇದು ರೆಡಿ
हाँ, जला को।
ರೆಡಿ ಆಯ್ತು ರೊಟ್ಟಿ. ಇವೆಲ್ಲ ವಿಡಿಯೋ ಸೀನ್ है ना, थोड़ा म्यूट कर डाला, ಫುಲ್ ಜೋರ
हम्म। हाँ,
ಒಂಥರ ಮ್ಯೂಸಿಕ್ ಇದೆ.
इजी।
ಹಾ, ಮ್ಯೂಸಿಕ್ ಜೈಸ ಬಜಾತ ನಾ देखो.
हाँ हाँ,
ಆಯ್ತಪ್ಪ ಆಯ್ತು, ತಟ್ಟೆ ರೊಟ್ಟಿ ನೋಡ್ರಿ ರೆಡಿ ಆಯ್ತು.
हाथ दबाओ ना को उसके ऊपर दीदी, लूज छोड़ो तो बनता है।
ಹ್ಮ್
नहीं पैसे निकाल छोड़े तुम इसका।
निकला उसका। फिर आटा डालो नीचे, नहीं छूटता। तुम्हें ऐसा उठाने नहीं हो रहा नहीं दीदी, वो सीखना पहले।
ಹ್ಮ್ ಹ್ಮ್
ये क्या ऐसा बना तो चलता, छोटे छोटे रोटी हो ना। आगे ले जाओ जरा, आगे जाना हाथ। मैं तो फिर आओ फिर आओ, हल्लू से फिर आओ।
हुआ ना।
हम्म, फिर अभी हाँ हाँ ये करो, ये ऐसा करना देखो दीदी, ऐसा करना बोले तो ये ऐसा है ना, ऐसा ऐसा करो, ऐसा करो करो।
ಹ್ಮ್ ಆಟ ಆಟ ले जाता।
हम्म, फिर आओ इधर करना बोले तो ऐसा करना। हाँ,
ಹ್ಮ್ ಲಾಸ್ಟ್ ರೊಟ್ಟಿ ಆಯ್ತು ನೋಡ್ರಿ ಫ್ರೆಂಡ್ಸ್. ಈ ಥರ ಹಾಕ್ಬಿಟ್ಟು ಅವಾಗಲಿಂದ ಸಿಸ್ಟರ್ ಅದು ನೀರು ಕೈಯಿಂದ ಹಾಕಿದ್ರಲ್ಲ, ಇವಾಗ ಈ ಥರ ಬಟ್ಟೆಯಿಂದನೂ ಹಚ್ಬೋದಂತೆ ನೋಡ್ರಿ ನೀರು.
ನೋಡಿರಿ ಫ್ರೆಂಡ್ಸ್, ಅಂತೂ ಇಂತೂ ರೊಟ್ಟಿ ಮಾಡೋದಂತೂ ಆಯಿತು. ರೊಟ್ಟಿ ಅಂತೂ ಮಾಡಿದ ನಂತರ ಸಿಸ್ಟರ್ ಹೋದ್ರು ಅವ್ರ ಮನೆಗೆ. ನೋಡಿರಿ ಎಷ್ಟೆಲ್ಲ ರೊಟ್ಟಿ ಮಾಡಿದ್ದೀವಿ. ಮತ್ತು ಅದ್ರ ಜೊತೆಗೆ ಆಲೂಗಡ್ಡೆ ಪಲ್ಯನೂ ಮಾಡಿದ್ದೆ, ಮತ್ತು ಅಂಡ ಬುರ್ಜಿನೂ ಮಾಡಿದ್ದೆ. ನೋಡಿರಿ, ಮಕ್ಕಳು ರೊಟ್ಟಿ ಮಾಡ್ತಾ ಮಾಡ್ತಾನೆ ಪಲ್ಯ ಜೊತೆಗೆ ತಿಂತಾಯಿದ್ರು. ಅದಕ್ಕೆ ಇಷ್ಟು ಉಳಿದಿದೆ ಇವಾಗ.
ನೋಡಿದ್ರಲ್ಲ, ರೊಟ್ಟಿ ಮಾಡೋದು ಫುಲ್ ಡಿಫಿಕಲ್ಟ್ ಫ್ರೆಂಡ್ಸ್. ಚಪಾತಿ ಮಾಡೋದು ಭಾಳ ಈಸಿ, ಅದ್ರಂಗೆ ಲಟ್ಸೋದು, ಬಟ್ ಫುಲ್ ಡಿಫಿಕಲ್ಟ್ ಇದೆ. ತುಂಬ ನಾಜೂಕಾಗಿರ್ತೈತೆ ಹಿಟ್ಟು ಮಾಡೋದಂತೂ ಫುಲ್ ಕಷ್ಟ ಆಗಿಬಿಡುತ್ತೆ ನನಗಂತೂ. ಆದ್ರೂ ಕಲಿಬೇಕು. ಓಕೆ, ಕಲಿತೀನಿ ನಾನು. ಹೇಗೆ ಮಾಡಿದ್ದೀನಿ ನಾನು ಮಾಡಿರೋದು ಇವತ್ತು ಕಲಿತಿರೋದು ಇವತ್ತಿನ ವ್ಲಾಗ್ ಇಷ್ಟವಾದರೆ ಪ್ಲೀಸ್ ಒಂದು ಕಮೆಂಟ್ ಹಾಕಿ ಮತ್ತು ಲೈಕ್ ಕೊಡಿ, ಮರಿಬೇಡಿ. ಮತ್ತು ಹಾಗೆ ಯಾರಾದರೂ ಹೊಸ್ದಾಗಿ ನಮ್ಮ ವ್ಲಾಗ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಮತ್ತು ಸಪೋರ್ಟ್ ಮಾಡಿರಿ. ಆಯಿತು, ಇವತ್ತಿನ ವ್ಲಾಗ್ ಅಂತೂ ಫುಲ್ ಲಾಂಗ್ ಆಗ್ತಾಯಿದೆ, ಮತ್ತು ಅದಕ್ಕೋಸ್ಕರ ಇವತ್ತಿನ ವ್ಲಾಗ್ ಇಲ್ಲಿವರೆಗೆ ಎಂಡ್ ಮಾಡ್ತೀನಿ. ಪ್ಲೀಸ್ ಎಲ್ಲರೂ ಸಪೋರ್ಟ್ ಮಾಡಿರಿ. ಮತ್ತು ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. ಅಲ್ಲಿವರೆಗೆ ಬಾಯ್. ಜೈ ಹಿಂದ್, ಜೈ ಭಾರತ, ಜೈ ಕರ್ನಾಟಕ. ಮತ್ತು ಬಾಯ್ ಫ್ರೆಂಡ್ಸ್.